ಮುಂಗಾರು ಮಳೆ ಶುರುವಾಗಿದ್ದು ರೈತರಿಗೆ ಉತ್ತಮ ಗುಣಮಟ್ಟದ ಬೀಜ, ರಸಗೊಬ್ಬರ ಪೂರೈಕೆ, ಹಾಲು ಉತ್ಪಾದಕರಿಗೆ 9 ತಿಂಗಳಿಂದ ಬಾಕಿ ಇರುವ ಸಹಾಯಧನ ಬಿಡುಗಡೆಗೆ ಒತ್ತಾಯಿಸಿ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾದಿಂದ ಪ್ರತಿಭಟನೆ. ವಿನೂತನ ರೀತಿಯಲ್ಲಿ ಕಾರ್ಯಕರ್ತರು ಕೇಸರಿ ಪೇಟ, ಹಸಿರು ಶಾಲು ಧರಿಸಿ ಬಿಜೆಪಿ ಹೋರಾಟಕ್ಕೆ ಸಾಥ್ ಕೊಟ್ಟಿದ್ದಾರೆ. ಇನ್ನು ವಿವಿಧ ಬೇಡಿಕೆ ಜೊತೆಗೆ ಈ ಹಿಂದೆ ಬಿಜೆಪಿ ಸರ್ಕಾರ ನೀಡ್ತಾ ಇದ್ದ 4000 ಕೃಷಿ ಸಮ್ಮಾನ್ ಯೋಜನೆಯ ಮರು ಜಾರಿ ಮಾಡಬೇಕು, ಇಲ್ಲದಿದ್ದರೆ ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಹೋರಾಟದ ಎಚ್ಚರಿಕೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿಯ ತಹಶೀಲ್ದಾರ್ ರಾಜೀವ್ ಸುಲೋಚನಾ ಅವರಿಗೆ ಮನವಿ ನೀಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಸಲಾಗಿದೆ.
ಇವತ್ತು ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದಿಂದ ಇವತ್ತು ಬೆಂಗಳೂರು ಗ್ರಾಮಾಂತರ ಹೋರಾಟವನ್ನು ಹಮ್ಮಿಕೊಂಡು ಈ ನೀಚಗೆಟ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಂದಲ್ಲ ಒಂದು ಅಚಾತುರ್ಯಗಳು ನಡೀತವೆ. ಇವತ್ತು ರೈತರಿಗೆ ಸಿಗ್ತಕ್ಕಂಥ ಹಾಲಿನ ದರ ಕೊಡ್ತಾ ಇಲ್ಲ. ರೈತರಿಗೆ ಇವತ್ತೇನು ಹೈನುಗಾರಿಕೆಯಲ್ಲಿ ಜೀವನ ಮಾಡ್ತಕ್ಕಂಥ ಬಡ ರೈತರು ಇವತ್ತು ಗ್ರಾಮಾಂತರದ 60% ಇವತ್ತು ರೈತರು ಜೀವನ ಮಾಡ್ತಾವ್ರೆ. ಅಂತ ಒಂದು ಜೀವನವನ್ನು ಹಾಳುಗೆಡಲು ಹೊರಟಿರುವಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ವತಿಯಿಂದ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಜನತಾ ಪಕ್ಷ ಇವತ್ತು ನಿರಂತರವಾಗಿ ರೈತರ ಪರ ನಿಂತಂಥ ಪಕ್ಷ, ಬಡಬಗ್ಗರ ನಿಂತಂಥ ಪಕ್ಷ. ಇವತ್ತು ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಾಗ ಹಾಲಿನ ಅನುದಾನವನ್ನು ಹೆಚ್ಚಿಸಿದ್ರು ಮತ್ತು ಬೆಂಬಲ ಬೆಲೆಯನ್ನು ಸೂಚಿಸಿದ್ರು. ಅವು ಭಾರತೀಯ ಜನತಾ ಪಕ್ಷದ ಅದನ್ನು ನಿರಂತರವಾಗಿ ಕೊಡ್ತಾ ಬಂದಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಈ ಒಂದು ರೈತರಿಗೆ ಸಿಗ್ತಕ್ಕಂಥ ಹಾಲಿನ ಬೆಂಬಲ ಬೆಲೆಯನ್ನು ನಿಲ್ಲಿಸಿದೆ. ಇವತ್ತು 700 ಚಿಲ್ಲರೆ ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಾಗಿದೆ, ಅದು ಬಿಡುಗಡೆ ಮಾಡ್ತಾ ಇಲ್ಲ. ಅದ್ರ ಜೊತೆ ಜೊತೆಯಲ್ಲೇ ಇವತ್ತು ಏನು ರೈತರಿಗೆ ಬರದ ಪರಿಹಾರವನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ, ಅದು ಸರಿಯಾದ ರೀತಿಯಲ್ಲಿ ಅವ್ರು ಹಂಚಿಕೆ ಆಗ್ತಾ ಇಲ್ಲ, ಅದನ್ನು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಇವೇನು ರೈತರಿಗೆ ಪರಿಹಾರ ಕೊಡಬೇಕಾದ್ರೆ ನೀವು ಬೆಳೆ ಹಾಕಿದ್ರೆ ಕೊಡ್ತೀನಿ ಅಂತ ಹೇಳ್ತಾವ್ರೆ. ಬೆಳೆ ಹಾಕ್ಲಿಕ್ಕೆ ಮಳೆನೇ ಇಲ್ಲ, ಹೂಳದಲ್ಲಿ ಮತ್ತು ಅವನ ಬೆಳೆ ಹಾಕೋದಲ್ಲಿ ಇಂಥ ಪರಿಸ್ಥಿತಿನಲ್ಲಿ ಉಡಾಫೆ ಮಾತುಗಳನ್ನ ಹೊಡ್ತಾ ಕಾಲ ತಳ್ತಾ ಇರ್ತಾ ರಾಜ್ಯದ ಮುಖ್ಯಮಂತ್ರಿ ಕೂಡಲೇ ರಾಜೀನಾಮೆ ಕೊಡಬೇಕು. ಈ ಬಡಬಗ್ಗರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು DCM ಮತ್ತು ಮುಖ್ಯಮಂತ್ರಿಗಳು ಯಾವುದೋ ಒಂದು ಒಬ್ಬನ ಹಾಳು ಮಾಡಬೇಕು, ಸಮಾಜದಲ್ಲಿ ಯಾರೋ ಮುಂಚೂಣಿಯಲ್ಲಿ ಇರುವಂಥವ್ರನ್ನ ಹಾಳು ಮಾಡಬೇಕು, ಒಂದು ಜನಾಂಗದ ನಾಯಕರನ್ನ ಹಾಳು ಮಾಡಬೇಕು. ಆ ನಿಟ್ಟಿನಲ್ಲಿ ವಾಲ್ಮೀಕಿ ಜನಾಂಗದ ನಾಯಕರನ್ನ ಹಾಳು ಮಾಡಿದ್ರು, ಇವತ್ತು ಒಕ್ಕಲಿಗ ಜನಾಂಗದ ನಾಯಕರನ್ನ ಹಾಳು ಮಾಡ್ಲಿಕ್ಕೆ ಕೊಟ್ಟಂತ ಜಾತಿ ಜಾತಿ ವಯಸ್ಸು ಲೀಡರ್ಗಳನ್ನ ಹಾಳು ಮಾಡಕ್ಕೆ ಕೊಟ್ಟಂತ ಇಂಥ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ರಾಜ್ಯದಿಂದ ತೊಲಗಬೇಕು. ಇಡೀ ರಾಷ್ಟ್ರದಲ್ಲಿ ಇವತ್ತು ಕಾಂಗ್ರೆಸ್ ನಿರ್ನಾಮ ಆಗ್ತದೆ, ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇದೆ. ಅಂಥದ್ರಲ್ಲಿ ಇವರು ಐಸಿಯುನಲ್ಲಿರ್ತ ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಸಿಗ್ತದೆ ದೋಚ್ಕೊಂಡು ಹೋಗೋಣ ಅನ್ನೋ ರೀತಿಯಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದೆ. ಈ ಕೂಡಲೇ ರಾಜೀನಾಮೆ ಕೊಟ್ಟು ಆಚೆ ಬರಬೇಕು. ಮತ್ತೆ ಇವತ್ತು ನೋಡ್ತಾ ಇದೀವಿ ನಾವು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಷ್ಟು ನೀಚ ಮಟ್ಟಕ್ಕೆ ಇಳಿದಿದೆ ಅಂದರೆ, ಇವತ್ತು ಪೆನ್ ಡ್ರೈವ್ ಕೇಸಲ್ಲಿ ಯಾರೋ ಒಬ್ಬನು ಕಂಪ್ಲೇಂಟ್ ಕೊಟ್ಟನೆ ಹಿಡಿದು ಒಳಗಾಗ್ತಾನೆ. ಇವತ್ತು ಅದು ನೇರವಾಗಿ ಸಿಕ್ಕಾಕೊಂಡಂಥವ್ರನ್ನ ಆ ಯಾರೋ ಒಬ್ಬ ಶಿವರಾಮ್ ಅಂತ ಒಬ್ಬ ಇದ್ದ, ಶಿವರಾಮೇಗೌಡ ಅಂತ ಇದ್ದಾನೆ, ಅವ್ನಿಗೆ ಈ ಕನ್ನಡದಲ್ಲಿ ಹೇಳಕ್ಕೆ ಪದನೇ ಸಿಗ್ತಲ್ಲ ಅಂತ ನೀತಿಗೆಟ್ಟ ನೀಚಗೆಟ್ಟ ಮನುಷ್ಯ ಅವನು. ಎಲ್ಲ ಪಕ್ಷಗಳಲ್ಲೂ ಇರ್ತಾನೆ. ಅಂಥವನನ್ನ ಇವತ್ತು ಒಳಗಾಕಬೇಕು. ಇವತ್ತು ಡಿ.ಕೆ. ಶಿವಕುಮಾರ್ ಇದರ ಕಮಿಟ್ ಆಗ್ಯವ್ರೆ, ಅವರನ್ನು ಕೂಡಲೇ ರಾಜೀನಾಮೆ ತಗೊಂಡು ಬಂಧಿಸಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅಮಾಯಕರು ಇರ್ತಾರೆ, ಅವರನ್ನು ಬಂಧಿಸಿ ಜೈಲಿಗೆ ಕಳಿಸುವಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತದೆ ಹೊರತು ರೈತರ ಬಗ್ಗೆ ಆಗಲಿ ಅಥವಾ SC STಗಳ ಬಗ್ಗೆ ಆಗಲಿ, ಈ ಬರ ಬಂದಿದೆ, ಈ ಒಂಥದ್ದೆಲ್ಲ ಯೋಚನೆ ಮಾಡೋದನ್ನೆಲ್ಲ ಬಿಟ್ಟು ಮತ್ತು ದ್ವೇಷ ರಾಜಕಾರಣ ಮಾಡ್ಲಿಕ್ಕೆ ಕೊಟ್ಟಿದೆ. ಇಂಥ ನೀತಿಗೆಟ್ಟ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು. ನಾವು ಇವತ್ತು ಕಾಂಗ್ರೆಸ್ ವಿರುದ್ಧ ಎಲ್ಲ ಜಿಲ್ಲಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಕೂಡಲೇ ಈ ಒಂದು ಹೋರಾಟವನ್ನು ಜೋರು ಮಾಡ್ತೀವಿ. ಮತ್ತೆ ಇವರು ರಾಜೀನಾಮೆಯನ್ನು ಕೊಡಬೇಕು, ಡಿ.ಕೆ. ಶಿವಕುಮಾರ್ನ ಜೈಲಿಗೆ ಹಾಕಿಸ್ಬೇಕು. ಇಂಥ ಒಂದು ನೀತಿಗೆಟ್ಟ ಈ ಸರ್ಕಾರ ಕೂಡಲೇ ತೊಲಗಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ. ಈ ಮೂಲಕ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಇದನ್ನು ಹೇಳ್ತಾ ಇದ್ದೇವೆ. ಜೈ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ವೇಳೆ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು ಆದ ಬೃಂಗೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರವಿಕುಮಾರ್, ನೆಲಮಂಗಲ ತಾಲೂಕು ಅಧ್ಯಕ್ಷರು ಆದ ಜಗದೀಶ್ ಚೌಧರಿ, ಮುಖಂಡರುಗಳು ಆದ ಜಗದೀಶ್ ಜಿ, ಮಹೇಶ್, ಶಿವರಾಜ್, ರಾಜು, ವೇದಾವತಿ, ರವಿ ಎಂ, ರಮೇಶ್, ಶಿವಾಜಿ, ಉಮೇಶ್, ಮುನಿರಾಜು, ಮಂಗಳಮ್ಮ, ಕೆಂಪಣ್ಣ, ಸುರೇಶ್, ರವೀಶ್ ಎಚ್ಕೆ ಮತ್ತು ಬಿಜೆಪಿ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.